ಶಿಲ್ಪಮ್ಮ, ಚೆನ್ನಾಗಾದೇನಮ್ಮ? ಈಗೇನಾದ್ರೂ ನೋವು ಹೋಯ್ತೋ ಹೆಂಗೆ? ಹಾ, ಪರವಾಗಿಲ್ಲ ಅತ್ತೆ, ಇವಾಗ ಚೆನ್ನಾಗಿದ್ದೀನಿ. ಹೆಂಗೋ ನೀವು ಮಾವನ ಒಪ್ಸಿ ನನ್ನ ಇಲ್ಲಿ ಕರ್ಕೊಂಬಂದು ಒಂದು ವಾರದಿಂದ ನೋಡ್ಕೊಂಡಿದ್ಕೆ ಜಲ್ದಿ ಚೆನ್ನಾಗಾದೆ ಅನ್ಸುತ್ತೆ. ಹಾಂ, ಪರವಾಗಿಲ್ಲ, ಈಗ ಏನು ತೊಂದರೆ ಇಲ್ಲ ಅಂತ ಅನ್ನಿಸ್ತೈತಿ. ಹ್ಞೂ ಸದ್ಯ ಬಿಡಮ್ಮ, ಚೆನ್ನಾಗಾದಲ್ಲ. ಹಾಂ, ದೇವ್ರ ದೊಡ್ಡನು. ಹ್ಞೂ, ಪರವಾಗಿಲ್ಲ ಕಣತ್ತೆ, ಆದ್ರೆ ಜೋರ್ ಜೋರಾಗಿ ನಡಿಯೋಕ್ಕಾಗಲ್ಲ, ಆದ್ರೆ ಹುಷಾರಾಗಿದ್ದೀನಿ. ಹ್ಞೂ ಬಿಡತ್ಲಾಗಿ, ಇದು ಆಗಿದ್ದೆಲ್ಲ ಆಗಿ ಒಳ್ಳೇದೇ ಅನ್ಕೋ. ಹಾಂ, ಅದು ಹೊಟ್ಟೆಗಿದ್ದಿದ್ದು ಹೋಗಿದ್ದನು ಒಂಥರ ಮದುವೆಗೂ ಮುಂಚೆಲೆ ಬಸ್ರಿ ಆಗಿದ್ಲು ಅಂತ ಎಲ್ಲ ಅಡ್ಕೆ ಮರಲ್ಲ, ಈಗ ಅಡ್ಕೆ ಮರ ಬಾಯೆಲ್ಲ ಮುಚ್ಚಿರುತ್ತ. ಹಾಂ, ಒಂಥರ ನಿನ್ಗೂ ಒಳ್ಳೇದಾತತ್ತ. ಆದ್ರೆ ಅಂತ ಕುಡುಕ್ ನನ್ನ ಮಗನ ಮದ್ವೆ ಆದ್ಮೇಲೆ ಹಿಂಗಾಗೋಯ್ತಲ್ಲ ಅತ್ತೆ. ಹಾ, ಮದ್ವೆಗೂ ಮುಂಚೆಲೆ ಹಿಂಗಾಗಿದ್ರೆ ಅವ್ನ ಮದ್ವೆ ಆಗೋದೇ ಬೇಕಾಗಿರ್ಲಿಲ್ಲ. ಹೆಂಗೋ ಅತ್ಲಾಗೆ ಬೇರೆ ಯಾರನ್ನಾದ್ರೂ ನೋಡ್ಕೊಂಡು ಹೆಂಗೋ ಮದ್ವೆ ಆಗಿ ಚೆನ್ನಾಗಿರ್ಬೋದಾಗಿತ್ತು. ಆದ್ರೆ ಆ ಕುಡುಕ್ ನನ್ನ ಮಗನ್ ಕಟ್ಕೊಂಡು ಎಷ್ಟು ಕಷ್ಟ ಅನುಭವಿಸ್ಬೇಕು ಹೇಳು. ದುಡಿಯಲ್ಲ ಏನೂ ಇಲ್ಲ, ಬರೇ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಹಾ ಕೂಲಿ ಹೋಗ್ತಾನೆ. ಕೂಲಿ ಹೋಗಿದ್ರಾಗೆ ಮುಕ್ಕಾಲು ಭಾಗ ದುಡಿಯೋ ಕುಡಿಯೋಕೆ ಆಗುತ್ತೆ. ಇನ್ನು ಮಿಕ್ಕಿದ್ರಾಗೆ ಯಾತ ಒಂದಿಟ್ಟು ಹೊತ್ತಾನೆ, ಅದ್ರಾಗ ಎಲ್ಲಿ ಉಂಬಕ್ಕೂ ಸಾಲಲ್ಲ ಮೂರೊತ್ತನು. ಹಾ, ಬಂದಿಲ್ಲ ಅಲ್ವೇ ಅವತ್ತಿಂದ ಅವನು? ಈರ ಬಂದಿಲ್ಲ, ಬಡ್ಕೊಂಡಿಲ್ಲ. ನಾನು ಇಲ್ಲಿ ಇಟ್ಲ ಕಳಿಸಿ ಅಲ್ಲಿ ಅದು ಏನು ಮಾಡ್ತಾ ಇದ್ದಾನೋ ಏನೋ ಯಾರಿಗ್ ಗೊತ್ತು. ಹಾ, ಅದು ಎಲ್ಲಿ ತಿನ್ಕೊಂಡಿದ್ದಾನೋ ಏನೋ ಅವನು. ಹೋಗ್ಲಿ ಬಿಡು. ಹ್ಞೂ, ಇನ್ನೇನು ಮಾಡೋಕ್ಕಾಗುತ್ತೆ, ಕಟ್ಕೊಂಡಿದ್ಯಾ, ಅನ್ಭವಿಸ್ಲೇಬೇಕು. ಹ್ಞೂ, ಮದುವೆ ಆದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಹಾಂ, ಎಲ್ಲನ ನಿನ್ನ ಹಣೆ ಬರ ಅನ್ಕೊಂಡು ಬಂದಿದ್ದೆಲ್ಲ ಅನುಭವಿಸ್ಬೇಕು ಅಷ್ಟೇನೆ. ಹಾಂ, ನಾನು ಏನೇನೋ ಕನ್ಸು ಕಟ್ಕೊಂಡಿದ್ದೆ ಕಣತ್ತೆ, ಆದ್ರೆ ನನ್ನ ಜೀವನ ಈ ಥರ ಆಗುತ್ತೆ ಅಂತ ನಾ ಕನಸಲ್ಲೂ ನಾನು ಯೋಚನೆ ಮಾಡಿರಲಿಲ್ಲ. ಥೂ, ಏನೇನೋ ಆಗೋಯ್ತು. ಹೋಗ್ಲಿ ಬಿಡು, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತೀಯ? ನಿನ್ನ ಗಂಡನೂ ಬದಲಾದ್ರೂ ಆಗ್ಬೋದು, ನೀನೇ ಒಳ್ಳೆ ರೀತಿಲಿ ಬದಲಾಯಿಸಕ್ಕೆ ಪ್ರಯತ್ನ ಮಾಡು. ಅತ್ತೆ, ಬದಲಾಯಿಸಕ್ಕೆ ಮನಸ್ಸು ಮಾಡಿದ್ರೆ ನಾವು ಬದಲಾಯಿಸಕ್ಕೆ ಏನಾದ್ರೂ ಪ್ರಯತ್ನ ಮಾಡ್ಬೋದು. ಆದ್ರೆ ಏನಾನ ಹೇಳಿ ಸಾಕು, ಒಳ್ಳೆ ಗುರ್ರಮ್ಮಂಗ್ ಬರ್ತಾನ ಅಯ್ಯಪ್ಪ. ಅಯ್ಯಪ್ಪ ಏನು ಹೇಳಂಗಿಲ್ಲ ಒಂದು ಮಾತನು. ಹ್ಮ್, ಈಗ ಅವು ಅಡ್ಗೆ ಪಡ್ಗೆ ಮಾಡಕ್ಕೆ ರಾಗಿ ಬ ಅಕ್ಕಿ ತರದೇ ಹೆಚ್ಚು. ಇನ್ನ ಕುಡಿಯೋದ್ ಬಿಡು, ದಿನ ಕೆಲ್ಸಕ್ಕೆ ಹೋಗು, ಹಂಗೆ ಹಿಂಗೆ ಸಂಬಳ ಎಲ್ಲ ತಂದ್ಕೊಡು ನನಗೆ, ಕೂಲಿ ದುಡ್ಡೆಲ್ಲ ನನ್ನ ಕೈಗೆ, ಹಂಗೆ ಹಿಂಗೆ ಅಂತ ಹೇಳಿ ಒಳ್ಳೇದು ಹೇಳಕ್ ಹೋದ್ರೆ ಅಯ್ಯಪ್ಪ ಏನು ನಾ ಹೇಳ್ದಂಗಾಡಿ ನನ್ನೇ ಒಯ್ಯಕ್ ಬರ್ತಾನೆ. ಹ್ಮ್, ಅದಕ್ಕೆ ನಾನು ಏನು ಹೇಳಲ್ಲ, ಹೆಂಗಾದ್ರೂ ಮಾಡ್ಕೊಂಡು ಹೋಗ್ಲಾಳು. ನನಗಂತೂ ಅಯ್ಯಪ್ಪನ ಜೊತೆಗೆ ಸಂಸಾರ ಮಾಡೋಕ್ಕಾಗಲ್ಲಪ್ಪ. ಹ್ಞೂ, ಏನೋ ಇಷ್ಟು ದಿನ ಹೊಟ್ಟೆಗೆ ಅವನ ಮಗು ಹೋಯ್ತಲ್ಲ ಅಂತ ಹೇಳಿ ಆ ಮನೆಗೆ ಹೋಗಿದ್ದೆ ಅಷ್ಟೇನೆ. ಇನ್ಮೇಲೆ ನಾನು ಅವನ ಜೊತೆಗೆ ಹೋಗಲ್ಲ. ಆ, ಅವನ ಜೊತೆಗೆ ಹೋಗಲ್ಲ, ಮತ್ತಿನ್ನೇನಮ್ಮ ಮಾಡ್ತೀಯಾ? ಅಯ್ಯೋ, ಹಂಗೆಲ್ಲ ಹೇಳ್ಬಾರ್ದಮ್ಮ ಶಿಲ್ಪಮ್ಮ. ಮಾವ, ಮಾವ, ಎಲ್ಲಿಗೆ ಹೋಗಿದ್ರಿ ಮಾವ?
ಯಾಕೆ?
ಅಯ್ಯೋ, ಏನೋ ಕೇಳಿದೆ ಮಾವ ಅಷ್ಟೇನೆ. ನೀವು ಈ ಮನೆಗೆ ನನ್ನ ಬಿಟ್ಕೊಂಡು ಹೆಂಗೋ ಅತ್ತೆ ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ಬೇಗ ನಾನು ಹುಷಾರಾದೆ. ಅದಕ್ಕೆ ನಿಮ್ಮ ಎಷ್ಟು ನಿಮಗೆ ಎಷ್ಟು ನಮಸ್ಕಾರ ಹೇಳಿರೂ ಸಾಲಲ್ಲ. ನಿಮ್ಮ ಈ ಋಣನ ನಾನು ಈ ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ ಮಾವ. ನನ್ನಿಂದ ಏನಾದರೂ ನಿಮಗೆ ಬೇಜಾರಾಗಿದೆ ನನ್ನ ಕ್ಷಮಿಸ್ಬಿಡ್ರಿ ಮಾವ.
ಇಷ್ಟೆಲ್ಲ ಏನು ಬೇಕಾಗಿಲ್ಲ ನಾಟಕ. ನಾನು ನಿನ್ನಿಲ್ಲಿ ಕರ್ಕೊಂಬರಕ್ಕೆ ಒಪ್ಪಿಗೆ ಕೊಟ್ಟಿದ್ದು ಏನೋ ನೀನು ಹುಷಾರಿಲ್ಲ, ನಿನಗೆ ನಮ್ಮ ಅಮ್ಮಾಯಿ ಸಂಕಟ ಪಡುತ್ತಲ್ಲ, ಇಲ್ಲಿ ಕ ಬಂದು ನಾನು ನೋಡ್ಕೊಂಬಕ್ಕ ಅಂತ ಬಂದ್ಲು, ಈಗ ಅವಳನ್ನ ನೋಡ್ಕೊಂಬರ ಯಾರು ಇಲ್ಲ ಅಂತನ ಕಣ್ಣೀರಾಗ್ತಿತ್ತು ನಮ್ಮ ಅಮ್ಮಾಯಿ. ಅದಕ್ಕೋಸ್ಕರನೇ ಇಲ್ಲಿಗೆ ಕರ್ಕೊಂಬರಕ್ಕೆ ಒಪ್ಕೊಂಡಿದ್ದು ಅಷ್ಟೇನೆ, ನಿನ್ನ ಮಕ ನೋಡ್ಕೊಂಡಲ್ಲ. ಹಾಂ, ಹುಷಾರಾದೆ ತಾನೇ ಬಿಡು.
ಏನತ್ತೆ ಮಾವ, ನಾನು ಮಾತಾಡ್ಸಿರೋ ಸಾಕು ಹಂಗೇನೆ ಗುರ್ರು ಅಂತಾನೆ. ಹಾ ಅಲ್ಲ, ಒಂದು ಸ್ವಲ್ಪನೂ ನಗ್ನಗ್ತಾ ಮಾತಾಡಂಗೆ ಇಲ್ಲ. ನಾನು ಇಲ್ಲಿಗೆ ಬಂದಾಗಿಂದ ನೋಡ್ತಲೇ ಇದ್ದೀನಿ, ನಾನು ಮಾತಾಡ್ಸೋದೇ ಇಲ್ಲ. ನನ್ನ ಮಕ ಕಂಡು ಸಾಕು ಹಂಗೇನೆ ಹಿಂಗೆ ಮಕ ತಿರ್ಸ್ಕೊಂಡು ಅದೇ ಹೋಗ್ತಾನೆ ಮಾಮ. ಏನ್ ಮಾಡೋದು, ಎಲ್ಲ ನೀನ್ ಮಾಡ್ಕೊಂಡಿರೋ ತಪ್ಪು. ಹ್ಮ್ ಈಗ ಮಾಮ ಮಾತಾಡ್ಸಲ್ಲ ಅಂತಂದ್ರೆ ನಾನೇನ್ ಮಾಡೋಣ? ಏನೋ ನಾನು ಕಾ ಒಪ್ಸಿ ಹತ್ತು ಕರೆದು ನನ್ನ ಅಣ್ಣನ ಮಗಳು ಅಲ್ಲಿ ನೋಡ್ಕೊಂಬರ್ ಯಾರು ಇಲ್ಲ ಮನೆಗೆ, ಅವನು ಕುಡ್ಕ ಯಾವಾಗ ಬರ್ತಾನೋ ಯಾವಾಗ ಹೋಗ್ತಾನೋ ಗೊತ್ತಿಲ್ಲ ಅಂತ ಹೇಳಿ ಗೋಳಾಡೋದಕ್ಕೆ ಸರಿ ಆಯ್ತು ಇಲ್ಲಿ ಕರ್ಕೊಂಬ ಅಂತ ನಾವು ಒಪ್ಕೊಂಡಿದ್ದ ಅಷ್ಟೇನೆ. ಹಾಂ ಅವನು ಹ್ಞೂ ಬಿಡು, ಈಗ ಮೊದಲು ಚೆನ್ನಾಗಾಗದ್ ನೋಡು ಅಷ್ಟೇನೆ.
ಶಿಲ್ಪಾ, ಶಿಲ್ಪಾ.
ಯಾರದು? ಬರೀ ಒಳಕ್ಕೆ. ಯಾರಪ್ಪ ನನ್ನ ಹುಡುಕೆ ಬಂದವರು? ಓ ಈರಾ, ನೀನೇನೋ? ಏನು ಸಮಾಚಾರ? ಅಲ್ಲ, ಎಂಟಿನ ಇಲ್ಲಿ ಕಳಿಸ್ತಾನೋ, ಇಷ್ಟು ದಿನ ಪತ್ತೇನೇ ಇಲ್ವಲ್ಲ, ಇವತ್ತು ಬಂದಿದ್ಯಾ? ಹಾ
ಏನಿಲ್ಲ ಕಣಕ್ಕ, ನನ್ನ ಹೆಂಡ್ತಿನ ನಾನು ಮಂತ ಕರ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಹಾಂ ಬಾ ಶಿಲ್ಪ, ಹೋಗೋಣ ನಮ್ಮ ಅಂತಕ್ಕೆ.
ಆಮಂತಕ್ಕ, ನಾನು ಬರಲ್ಲ, ನಾನು ಇನ್ನನ ಹುಷಾರಾಗಿಲ್ಲ, ನಾನು ಇನ್ನ ಬರೋದು ಇಲ್ಲ, ನಾನು ಇನ್ಮೇಲೆ ಆ ಮನೆಗೆ ಬರಲ್ಲ, ಹೋಗು ಸುಮ್ಮನೆ, ನನ್ನ ಮರ್ತು ಬಿಡು ನೀನು, ನಾನು ಬರಲ್ಲ ಇನ್ಮೇಲೆ.
ಬರಲ್ಲ ಅಂದ್ರೆ ಏನರ್ಥ? ಏನು ಇಲ್ಲೇ ಇರ್ತೀಯ ಸಾಹಿತಕ್ಕನ? ನಾನು ನನ್ನ ಮದುವೆ ಆಗ್ಬಿಟ್ಟು ನಿಮ್ಮ ಅತ್ತೆ ಮನೆಗೆ ಇರ್ತೀನಿ ಅಂತ ಹೇಳ್ತಾ ಇದೆಯಲ್ಲ ಶಿಲ್ಪ, ನಿಂಗೇನು ಬುದ್ಧಿದ್ದಿ ಆಯ್ತೋ ಇಲ್ವೋ? ಹಾಂ ರಾಜಕಯ್ಯ, ಏನು ನಿನ್ನ ಸೊಸೆ ಹಿಂಗೆ ಮಾತಾಡ್ತಾ ಇದ್ದಾಳಲ್ಲ? ಹಾಂ ಕಳಿಸು ನನ್ನ ಮನೆಗೆ. ಹಾಂ ಅಲ್ಲಿ ಇವಾಗ ಅಡುಗೆ ಮಾಡಿಕರು ಯಾರು ಇಲ್ಲ. ಇಷ್ಟು ದಿನ ಹೆಂಗಲ್ಲಿ ಹೋಟ್ಲಾಗ ಗಿಟ್ಲಾಗ ತಿನ್ಕೊಂಡಿದ್ದೆ, ಈಗ ಯಾರೂ ಇಲ್ಲ. ನನಗೂ ಮನೆಗೆ ಒಬ್ಬನಿಗೆ ಬೇಜಾರಾಗ್ತೈತಿ, ಅದಕ್ಕೆ ಇಷ್ಟೊತ್ತಿಗೆ ಹುಷಾರಾಗಿರ್ತೀಯ ಕರ್ಕೊಂಡು ಹೋಗೋಣ ಅಂತ ಬಂದೆ. ಆ, ಅಕ್ಕ ಕಳ್ಸಕ್ಕ ಹೇಳಿ ಶಿಲ್ಪಂಗೆ. ಬಾ ಶಿಲ್ಪ ಹೋಗೋಣ.
ಓಹೋ, ಇವಾಗ ಏನಂಗೆ ನನ್ನ ಮೇಲೆ ಪ್ರೀತಿ ಉಕ್ಕೆರಿತೈತಿ, ತಿಂಬಕ್ಕೆ ಆತು ಇಲ್ವಲ್ಲ, ಅಡುಗೆ ಮಾಡಿಕರೆ ಯಾರು ಇಲ್ವೇನೋ, ಇಷ್ಟು ದಿನ ಹೋಟ್ಲ ತಿನ್ಕೊಂಡಿದ್ದೇನು, ಈಗ ಮನೆ ಊಟ ಬೇಕಾಗಿತ್ತೇನೋ, ಅದಕ್ಕೆ ಕರ್ಕೊಂಡು ಹೋಗಕ್ ಬಂದ. ಅಲ್ಲಿಗೆ ಬಂದ್ರೆ ಏನ್ ನೀನೇನ್ ತಂದಾಕ್ತೀಯ ನನಗೆ? ನಾನು ಬರಲ್ಲ ಹೋಗು ಸುಮ್ಮನೆ, ನಿನ್ನನ್ನು ಕಟ್ಕೊಂಡು ನಾನು ಅನುಭವಿಸಿದ್ದು ಇಷ್ಟು ದಿನ ಅನುಭವಿಸಿದ್ದು ಸಾಕು, ಇನ್ಮೇಲೆ ನಾನು ಆ ಮನೆಗೆ ಬರೋದು ಇಲ್ಲ, ನೀನು ನನ್ನ ಗಂಡನೂ ಅಲ್ಲ ಇನ್ಮೇಲೆ. ಹ್ಞೂ ಹೋಗು, ನಿನ್ನ ಮೊದಲನೇ ಹೆಂಡತಿ ಇದ್ದಾಳಲ್ಲ ಅವಳೆ, ಅವಳೆ ಅವಳು ಸೇಳಿನೋ ಗೀಳಿನೋ ಅವಳನ್ನೇ ತಂದು ಇಕ್ಕೆ ಹೋಗು ಕಳ್ಳಿನ.
ಶಿಲ್ಪ ಸುಮ್ಮನೆ ಬಾ, ನಿನಗೆ ಏನು ಬೇಕೋ ಅದನ್ನೆಲ್ಲನ ನಾನೇ ತಂದು ಕೊಡ್ತೀನಿ. ಅಡುಗೆ ಮಾಡೋಕ್ಕೂ ಅಕ್ಕಿ, ರಾಗಿ, ಬೆಳಕಾಳು, ಬೆಲ್ಲ ಎಲ್ಲ ತತ್ತೀನಿ. ಬಾ ಸುಮ್ಮನೆ ಇವಾಗ ಮನೆಗೆ ಹೋಗೋಣ ಅಷ್ಟೇನೆ. ಹಾಂ ಈಗ ಹುಷಾರಾಗಿದೆಯಾ ತಾನೆ? ಈಗೇನೋ ಒಂದು ವಾರದಿಂದ ನಾವು ಹುಷಾರಿಲ್ಲ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೆ, ಈಗ ಚೆನ್ನಾಗಾಗಿದೆಯಾ ತಾನೆ? ಬಾ ಹೋಗೋಣ, ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ ನಾನು. ಹ್ಞೂ ರಾಜಕಯ್ಯ ನೋಡು ಶಿಲ್ಪ ಹೆಂಗೆ ಮಾತಾಡ್ತಾಳೆ, ಗಂಡಂಗೆ ಒಂದು ಸ್ವಲ್ಪನೂ ಮರ್ಯಾದೆ ಕೊಡ್ದಂಗೆ ಇನ್ಮೇಲೆ ನಿನ್ನ ಮನೆಗೆ ಬರಲ್ಲ ಅಂತ ಹೇಳ್ತಾಳೆ. ಮನೆಗೆ ಬರ್ದಲೇನೆ ಇನ್ನೇನು ಇಲ್ಲೇ ಇರೋಕ್ಕಾಗುತ್ತಾ ಈ ಮನೆಗೆ? ಹಾಂ
ಶಿಲ್ಪಮ್ಮ, ಈ ಅವನಾಗೆ ಅವ್ನು ಬಂದು ಕರಿತಾ ಇದ್ದಾನೆ, ಹೋಗಮ್ಮ ಸುಮ್ಮನೆ. ಹ್ಞೂ ಹೆಂಗೋ ಇವಾಗ ಒಂದಿಟ್ಟು ಬುದ್ಧಿ ಕಲ್ತ್ಕೊಂಡಿರಂಗ ಇದ್ದಾನೆ, ಎಲ್ಲ ತಂದಾಕ್ತೀನಿ ಅಂತ ಬೇರೆ ಹೇಳ್ತಾ ಇದ್ದಾನೆ. ಸುಮ್ಮನೆ ಹೋಗಮ್ಮ, ಆಟ ಮಾಡಬೇಡ. ಹ್ಞೂ ಆಮೇಲೆ ಗಂಡನ್ ಬಿಟ್ಟೋಳು ಅಂತ ಅನ್ನಿಸ್ಕೋಬೇಕಾಗುತ್ತೆ ನೋಡು. ಹ್ಞೂ ನಿಮ್ಮ ಮಾವನು ಅಷ್ಟೇನೆ, ಈಗ ಜಾಸ್ತಿ ದಿನ ಇಲ್ಲಿ ಇರೋಕೆ ಒಪ್ಕೊಂಬಲ್ಲ, ಹುಷಾರಾಗತ್ತಕ್ಕ ಅಷ್ಟೇನೆ ಒಂದು ವಾರ ಅಂತ ಹೇಳಿದ್ಕೆ ಇಕ್ಕೇಣವನಿ. ಈಗ ಸುಮ್ಮನೆ ಅವನ ಜೊತೆಗೆ ಹೋಗೋದ್ ಕಲ್ಕ, ಅವನಾಗೆ ಅವ್ನು ಬಂದು ಕರಿತಾ ಇದ್ದಾನೆ, ಆಟ ಮಾಡಬೇಡ. ಹ್ಞೂ ಇಲ್ಲ ಕಣತೆ, ನಾನು ಇವನ ಜೊತೆಗೆ ಮಾತ್ರ ಹೋಗಲ್ಲ. ಹ್ಞೂ ಇವನಿಗೆ ಈಗ ಅಲ್ಲಿ ಮಾಡಿಕ್ಕರ್ ಬೇಕೇನೋ ಒಬ್ರು, ಅದಕ್ಕೆ ಕರಿಯಕ್ ಬಂದವನಿ. ಎಣ್ಣೆ ಕುಡ್ದು ಬರ್ತಾನಲ್ಲ, ಯಾಕಂತ ತಿಂಬಕ್ ಕುಂಬಕ್ ಮಾಡಿಕ್ಬೇಕಲ್ಲ, ಅದಕ್ಕೆ ಕರ್ಕೊಂಡು ಹೋಗಕ್ ಬಂದವನಿ. ಅಲ್ಲಿ ಹೋದ್ರೆ ಯಾತು ತರಲ್ಲ, ಯಾತಾನ ಒಂದಿಷ್ಟ ಆ, ಆ, ಅಕ್ಕಿನೋ ರಾಗಿನೋ ತತ್ತಾನೆ, ತರಕಾರಿ ತರಲ್ಲ, ಒಂದು ಯಾಕೆ ಆತು ತರಲ್ಲ ತಿಂಬಕ್ಕೆ. ಆ ಮುದ್ದೆ ಅನ್ನ ಉಂಡು ಉಂಡು ನನಗಂತೂ ಅಲ್ಲಿರಕ್ಕಾಗಲ್ಲ.
ನಾನು ಹೋಗಲ್ಲ, ನಾನು ಇವನ್ನ ಬಿಟ್ಟು ನಾನು ಎಲ್ಲನ ಕೆಲ್ಸಕ್ಕೆ ಸೇರ್ಕೊಂತೀನಿ. ನಾನೇ ಒಂದು ಯಾವ್ದಾನ ಬಾಡಿಗೆ ಮನೆ ಮಾಡ್ಕೊಂಡು ಇದ್ದು ಇಲ್ಲೇ ಕೆಲ್ಸಕ್ಕೆ ಹೋಗ್ಕೊಂಡು ನನ್ನ ಜೀವನ ನಾನೇ ನೋಡ್ಕೊಂತೀನಿ. ಯಾರ ಮನೆಗೂ ಇರೋದು ಇಲ್ಲ, ನಾನು ಇವನ ಜೊತೆಗೂ ಹೋಗಲ್ಲ ನಾನು.
ಅಮ್ಮ ಅಮ್ಮ, ಈರ ಬಂದೇವನೆ, ಏನಂತೆ?
ಏನೂ ಇಲ್ಲ, ಅದೇ ಶಿಲ್ಪಮ್ಮ ಬಂದಿಲ್ಲಿಗೆ ಒಂದು ವಾರ ಆತಲ್ಲ, ಈಗ ಹುಷಾರಾಗಿದ್ದಾಳೆ, ಕಳಿಸ್ರಿ ಕರ್ಕೊಂಡು ಹೋಗ್ತೀನಿ ಅಂತ ಕೇಳ್ತಾ ಇದ್ದಾನಮ್ಮ. ಆದರೆ ಶಿಲ್ಪಮ್ಮನೆ ಯಾಕೋ ಅವನ ಜೊತೆಗೆ ಹೋಗಲ್ಲ, ನಾನು ಒಬ್ಬಳೇ ಇರ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾಳೆ. ಇನ್ನೊಂದು ಸ್ವಲ್ಪ ದಿನ ಇಲ್ಲಿದ್ದು ಆಮೇಲೆ ಯಾವ್ದಾನ ಬಾಡಿಗೆ ಮನೆ ಮಾಡ್ಕೊಂಡು ನಾನು ಒಬ್ಬಳೇ ಜೀವನ ಮಾಡ್ತೀನಿ, ಅವನ ಜೊತೆ ಮಾತ್ರ ಹೋಗಲ್ಲ ಅಂತ ಹೇಳ್ತಾ ಇದ್ದಾಳೆ. ಏನು ಮಾಡೋದಪ್ಪ? ಹಾಂ
ಪಟೇಲಪ್ಪರೇ, ನೋಡ್ರಿ, ನನ್ನ ಹೆಂಡ್ತಿನ ನಿಮ್ಮ ಮನೆಗೆ ತಂದು ಇಕ್ಕೊಂಡಿದ್ದೀರ, ಈಗ ಹುಷಾರಾಗಿದ್ದಾಳೆ ತಾನೇ, ಕಳಿಸ್ರಿ ನಮ್ಮ ಮನೆಗೆ ನನ್ನ ಹೆಂಡ್ತಿನ. ಹಾಂ, ನೀವು ಎಷ್ಟು ದಿನ ಅಂತ ಇಲ್ಲಿ ಇಕ್ಕೊಂಡಿರ್ತೀರಾ? ಶಿಲ್ಪ, ನಿನ್ನ ಗಂಡ ಕರಿತಾ ಇದ್ದೇನೆ ತಾನೆ, ಈಗ ಹುಷಾರಾಗಿದೆಯಾ ತಾನೆ, ಹೋಗು ನೀನು ನಿಮ್ಮ ಮನೆಗೆ ನೀನು. ಹಾಂ, ಇನ್ನು ಎಷ್ಟು ದಿನ ಅಂತ ಇಲ್ಲಿ ಇರೋಣ ಅಂತ ಇದೀಯಾ? ಏನೋ ಹುಷಾರಿಲ್ಲ ಅಂತ ಹೇಳಿ ನಮ್ಮ ಅಮ್ಮನ ಬಲವಂತಕ್ಕೋಸ್ಕರ ನೀನು ಇಲ್ಲಿ ಇಕ್ಕೊಂಡಿರೋದು ಅಷ್ಟೇನೆ. ಈಗ ಚೆನ್ನಾಗಿದೆಯಾ ತಾನೆ, ನಿನ್ನ ಗಂಡನೇ ಕರಿತಾ ಇದ್ದಾನೆ ತಾನೆ, ಹೋಗ್ತಾ ಇರು. ಹಾಂ, ನಿಮ್ಮ ಮನೆಗೆ ನೀನು.
ಅಯ್ಯೋ ಮಾವ, ಇವನಿಗೆ ಏನು ಬೇಕಾಗಿತ್ತೋ ಏನೋ, ಅದಕ್ಕೆ ಬಂದವನ ಅಷ್ಟೇನೆ. ನನ್ನ ಮೇಲೆ ಪ್ರೀತಿಯಿಂದ ಕರಿಯಕ್ಕೆ ಬಂದಿಲ್ಲ ಇವನು. ನಾನು ಇವನ ಜೊತೆಗೆ ಹೋಗಲ್ಲಪ್ಪ, ಕುಡ್ದು ಬಂದು ಗಲಾಟೆ ಮಾಡ್ತಾನೆ. ಹಾಂ, ನಾನು ಹೋಗಲ್ಲ, ನಾನು ಒಬ್ಬಳೇ ಜೀವನ ಮಾಡ್ತೀನಿ. ನಿಮ್ಮ ಮನೆಗೇನು ಇರಲ್ಲ ಬಿಡ್ರಿ, ಇನ್ನೊಂದು ಎರಡು ದಿವಸ ಎಲ್ಲಾನ ಕೆಲ್ಸಕ್ಕೆ ಸೇರ್ಕೊಂಡು ಅಡಕೆ ಕಾಯಿ ಸುಲಿಯೋಕೋ ಯಾರಿಗಾದ್ರೂ ಕೆಲಸಕ್ಕೆ ರಾಣಿ ರಂಗು ಅಡಕೆ ಕಾಯಿ ವ್ಯಾಪಾರ ಮಾಡ್ತಾರಲ್ಲ, ಅವ್ರ ಹೊಲಕ್ಕೆ ಅಡಕೆ ಕಾಯಿ ಸುಲಿಯಕ್ಕೆ ಹೋಗ್ತೀನಿ. ಹ್ಞೂ, ಅಡಕೆ ಕಾಯಿ ಸುಲಿದು ನನ್ನ ಜೀವನ ನಾನೇ ಮಾಡ್ತೀನಿ. ಅದನ್ನ ಬಾಡಿಗೆ ಮನೆಗೆ ಇದ್ಕೊಂಡು ಒಂದು ಸ್ವಲ್ಪ ದಿನ ಇಲ್ಲಿರೋಕ್ಕೆ ಅವಕಾಶ ಮಾಡ್ಕೊಡ್ರಿ. ನಾನು ಅವ್ನ ಕೂಟ್ ಮಾತ್ರ ಹೋಗಲ್ಲ. ಹ್ಞೂ, ಅವ್ನ ಸವಾಸ ಬೇಡ. ಆ ಮನೆಯಾಗ ನನಗೆ ಒಳ್ಳೆ ಹಿಂಸೆ, ಬರೋದಿಲ್ಲ ಏನಿಲ್ಲ, ಯಾವಾಗಲೂ ಬರ್ತಾನೆ. ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ ರಾತ್ರಿ ಹೊತ್ತು ಎಣ್ಣೆ ಕುಡಿದು ತೂರಾಡ್ಕೊಂಡು ಬರ್ತಾನೆ.
ಅದೆಲ್ಲ ಬೇಕಾಗಿಲ್ಲ, ಅವನು ಎಂಥವನಾದ್ರೂ ಆಗ್ಲೇಳು. ಒಟ್ಟಿನಲ್ಲಿ ನೀನು ಅವನ ಮದುವೆ ಆಗಿದ್ಯಾ ಅಂದಮೇಲೆ ನೀನು ಅವನ ಜೊತೆಗೆ ಇರಬೇಕು. ನೀನು ಎಂಥವಳು ಅಂತನ ನಮಗೂ ಚೆನ್ನಾಗಿ ಗೊತ್ತೈತಿ. ಹಾಂ, ನೀನು ಎದ್ರೆ ಗೆದ್ರೆ ಆಡಕ್ಕೆ ಬಂದಿದ್ದೆ, ಸೋತ್ರೆ ನೋಡಕ್ಕೆ ಬಂದಿದ್ದೆ ಅನ್ನೋ ಅಂಥವಳು ನೀನು. ಸುಮ್ಮನೆ ಹೋಗ್ತಾ ಇರು. ಇಷ್ಟು ದಿನ ನಿನ್ನ ಮನೆಗೆ ಇಕ್ಕೊಂಡಿರೋದೇ ಹೆಚ್ಚು. ನಿನ್ನ ಗಂಡ ನಿನ್ನ ಜೊತೆಗೆ ಹೋಗ್ತಾ ಇರು. ಇರ, ಕರ್ಕೊಂಡೋಗ ನೀನು ಹೆಂಡ್ತಿನ. ಶಿಲ್ಪ ಬಾ, ಶಿಲ್ಪ ಹೋಗೋಣ ಬಾ ಜಲ್ದಿ. ಇವ್ರ ಹತ್ರ ಇಷ್ಟೊಂದೆಲ್ಲ ಮಾತು ಕೇಳಿಸ್ಕೊಂಡು ನೀನು ಇನ್ನೂ ಇಲ್ಲೇ ಇದೆಯಲ್ಲ, ಹಾಂ, ನಾಚಿಕೆ ಆಗಲ್ವೇ ನಿನಗೆ? ಎದ್ ಬಾರೆ ಹೋಗೋಣ.
ಬಿಡು ಬಿಡು, ನನ್ನ ಕೈ ಯಾಕೆ ಇಟ್ಕೊಂಡಿದ್ಯಾ? ಹಾಂ, ನಾನು ಬರಲ್ಲ ನಡಿ.
ಶಿಲ್ಪ, ಸುಮ್ಮನೆ ಎದ್ದು ಹೋಗ್ತೀಯ ಈಗ? ಹಾಂ, ಎದ್ದಾಳ ಮ್ಯಾಕೆ.
ಶಿಲ್ಪಮ್ಮ, ಸುಮ್ಮನೆ ಹೋಗಮ್ಮ, ಜಗಳ ಬೇಡ. ಹೆಂಗೋ ಈಗ ಹುಷಾರಾಗಿದ್ಯಲ್ಲ, ಮಾಡ್ಕೊಂಡು ಉಣ್ಣೋಗು. ಅವನೆಲ್ಲ ತಂದಾಕ್ತಾನಂತೆ, ಏನಾರ ತಂದಾಕ್ಲಿಲ್ಲ ಅಂತಂದ್ರೆ ನಾನೆಲ್ಲ ಬಂದು ಹೇಳ್ತೀನಿ, ಹೋಗು. ನಡಿಯೋ ನಡಿ. ಏನಾದ್ರೂ ಜಗಳ ಮಾಡೋದು, ಕುಡ್ದು ಬಂದು ಗಲಾಟೆ ಮಾಡೋದು ಅವೆಲ್ಲ ಮಾಡ್ಬೇಕಲ್ಲ, ಏನೂ ಇಲ್ಲ. ಥು, ಹಾಳಾದನೆ.
ಅಮ್ಮ, ರಾಧಾ ಎಲ್ಲಿ?
ಹಾ, ಅವಳು ಅವ್ರ ಅಮ್ಮ ಇರ್ಮಂತಕ ಏನೋ ಹೋಗ್ ಬರ್ತೀನಿ ಅಂತ ಅವಾಗಲೇ ಓದ್ಲಪ್ಪ. ಅಲ್ಲಿ ಒಂದು ಅರ್ಧ ಗಂಟೆ ಗಂಟೆ ಆತೇನಪ್ಪ. ಹ್ಞೂ, ಯಾಕಪ್ಪ?
ಏನೂ ಇಲ್ಲ, ಮನೆಗಿರ್ಲಿಲ್ವಲ್ಲ ಅದಕ್ಕೆ ಕೇಳಿದೆ. ರಾಮು ಎಲ್ಗೋದ?
ಅವನು ಅವಳ ಜೊತೆಗೆ ಹೋಗ್ಯವನೇ. ಹಾಂ
ಹೌದಾ, ಸರಿ ಆಯಿತು, ನಾನು ಅವ್ರ ಮನೆ ಹತ್ರನೇ ಹೋಗಿ ಕರ್ಕೊಂಬತ್ತೀನಿ ಬಿಡು.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.